bjp ಹೇಳಿದ್ದು ಇದೆಂತ ಸುಳ್ಳು? ವೈಟ್ನರ್ ಅಸಲಿ ಸತ್ಯ ಏನ್ ಗೊತ್ತಾ? ರೋಲ್ ಕಾಲ್ ಗಿರಾಕಿಗಳ ಆಟ ಬಯಲು. ಸುಳ್ಳು, ಶುದ್ಧ ಸುಳ್ಳು. ರಾಜ್ಯ bjp ನಾಯಕರು ಕ್ಷಣಕ್ಕೊಂದು ಸುಳ್ಳು, ದಿನಕ್ಕೊಂದು ಕಟ್ಟುಕತೆಗಳನ್ನು ಕಟ್ಟುತ್ತಿದ್ದಾರೆ. ಆ ಕಟ್ಟುಕತೆಗಳು ಸತ್ಯದ ತಲೆ ಮೇಲೆ ಹೊಡೆದಂತಿರುತ್ತವೆ. ಯಾಕಂದ್ರೆ bjp ನಾಯಕರು ಒಂದು ಸುಳ್ಳನ್ನ ಸಾವಿರ ಸಲ ಹೇಳಿ ಅದನ್ನೇ ಸತ್ಯ ಅನ್ನೋ ರೀತಿ ಬಿಂಬಿಸುತ್ತಿದ್ದಾರೆ. ಆ ಮೂಲಕ ಜನರ ಮೈಂಡ್ ಸೆಟ್ ಮಾಡಲು ಮುಂದಾಗಿದ್ದಾರೆ. ಹೀಗಂತ ರಾಜ್ಯ congress ನಾಯಕರು ಆರೋಪಿಸುತ್ತಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ bjp ನಾಯಕರು ವೈಟ್ನರ್ ಕಟ್ಟುಕತೆಯನ್ನ ತೇಲಿಬಿಟ್ಟಿದ್ದಾರೆ. ಹಾಗಾದ್ರೆ ಮುಡಾ ಪ್ರಕರಣದಲ್ಲಿ ಏನಿದು ವೈಟ್ನರ್ ಕಹಾನಿ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನಿನ್ನೆ ಇಡೀ ದಿನ ಸದ್ದು ಮಾಡಿದ್ದು ಮತ್ತು ಸುದ್ದಿಯಾಗಿದ್ದು ಸಿಎಂ ಪತ್ನಿ ನಿವೇಶನ ಕೇಳಿರೋ ಮನವಿ ಪತ್ರದಲ್ಲಿ ಕೆಲ ಪದಗಳಿಗೆ ವೈಟ್ನರ್ ಹಾಕಿದ್ದಾರೆ ಅನ್ನೋದು. ಅಂದ್ರೆ ದಾಖಲೆಗಳನ್ನ ಬೇಕು ಅಂತಲೇ ತಿದ್ದಲಾಗಿದೆ. ಮುಡಾ ಪ್ರಕರಣದಲ್ಲಿ ಕಾಣದ ಕೈಗಳ ಕೈವಾಡ ನಡೆದಿದೆ ಅಂತೇಳಿ bjp ನಾಯಕರು ಮತ್ತು ಸಾಮಾಜಿಕ ಕಾರ್ಯಕರ್ತರು ಬಿಂಬಿಸಲು ಹೊರಟಿದ್ದಾರೆ. ಇದಕ್ಕೆ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಖಡಕ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ siddaramaiah ಪತ್ನಿ ನಿವೇಶನ ಕೇಳಿರುವ ಮನವಿ ಪತ್ರದಲ್ಲಿರುವ ಪದಗಳಿಗೆ ವೈಟ್ನರ್ ಹಾಕಿ ದಾಖಲೆಗಳನ್ನು ತಿದ್ದಲಾಗಿದೆ ಅಂತೇಳಿ ಮಾಧ್ಯಮಗಳಲ್ಲಿ ಸುಳ್ಳು ಬಿಂಬಿಸುವ ಕೆಲಸವಾಗ್ತಿದೆ ಅಂತೇಳಿ ಆರೋಪಿಸಿದ್ದಾರೆ. ಇದೇ ವೇಳೆ ಸಾಮಾಜಿಕ ಕಾರ್ಯಕರ್ತರೊಬ್ಬರು ಈ ಹಿಂದೆ ಪಾರ್ವತಮ್ಮನವರು ಮೂಡಾಗೆ ಸಲ್ಲಿಸಿದ್ದ ಅರ್ಜಿಯನ್ನು ಪ್ರದರ್ಶಿಸಿದ್ದಾರೆ. ಅಲ್ಲಿ ಎರಡು ಸಾಲಿನ ಅಕ್ಷರಗಳಿಗೆ ವೈಟ್ನರ್ ಹಾಕಿರುವುದನ್ನು ತೋರಿಸಿದ್ದಾರೆ. ದೇವನೂರು ಮೂರನೇ ಹಂತದಲ್ಲಿ ಅಥವಾ ಬೇರೆ ಕಡೆ ಸಮಾನಾಂತರ ಬಡಾವಣೆಯಲ್ಲಿ ನಿವೇಶನ ನೀಡಿ ಎಂದು ಬರೆದಿದ್ದಾರೆ. ಇದು ತಪ್ಪಾಗಿದ್ದಕ್ಕೆ ವೈಟ್ನರ್ ಹಾಕಿದ್ದಾರೆ. ಇದನ್ನೇ ತಪ್ಪಾಗಿ ಬಿಂಬಿಸಲಾಗುತ್ತಿದೆ ಅಂತೇಳಿ ಎಂ ಲಕ್ಷ್ಮಣ್ ಆಕ್ರೋಶ ಹೊರಹಾಕಿದ್ದಾರೆ. ರೋಲ್ ಕಾಲ್ ಗಿರಾಕಿಗಳಿಂದ ಹಸಿ ಹಸಿ ಸುಳ್ಳು. ಸಿಎಂ ಸಿದ್ದು ತೇಜೋವಧೆ ಮಾಡಲು ಕುತಂತ್ರ. ಆರ್ಟಿಐ ಕಾರ್ಯಕರ್ತರೆಂದು ಹೇಳಿಕೊಳ್ಳುವ ರೋಲ್ ಕಾಲ್ ಗಿರಾಕಿಗಳು ಹಸಿ ಹಸಿ ಸುಳ್ಳುಗಳನ್ನು ಬಿತ್ತಲು ಹೊರಟಿದ್ದಾರೆ. ಅದೇ ಸುಳ್ಳನ್ನ ನಿಜವೆಂಬ ಭ್ರಮೆಯಲ್ಲಿರುವ bjp ಮತ್ತು jds ನಾಯಕರು ವಿನಾಕಾರಣ ಸಿಎಂ siddaramaiah ನವರನ್ನ ತೇಜೋವಧೆ ಮಾಡುತ್ತಿರುವುದು ಖಂಡನೀಯ ಅಂತೇಳಿ ಎಂ ಲಕ್ಷ್ಮಣ್ ಆಕ್ರೋಶ ಹೊರಹಾಕಿದ್ದಾರೆ. ಇದೇ ವೇಳೆ ಶಾಸಕ ಶ್ರೀವತ್ಸ ಅವರು ಮಾನನಷ್ಟ ಮೊಕದ್ದಮೆ ಹೂಡೋದಾಗಿ ನೀಡಿರುವ ನೋಟಿಸ್ಗೆ ಪ್ರತಿಕ್ರಿಯಿಸಿ, ಮಾನನಷ್ಟ ಮೊಕದ್ದಮೆ ಬೇಕಾದರೂ ದಾಖಲಿಸಲಿ, ನನಗೇನು ಭಯವಿಲ್ಲ, ನಾವು ಕೂಡ ಮಾನನಷ್ಟ ಮೊಕದ್ದಮೆ ಹೂಡುತ್ತೇವೆ. cm siddaramaiah ವಿರುದ್ಧ ಅವರು ಬೈಯುವುದನ್ನ ಕೇಳಿಸಿಕೊಂಡು ನಾವು ಸುಮ್ಮನಿರಬೇಕಾ ಅಂತೇಳಿ ಲಕ್ಷ್ಮಣ್ ಪ್ರಶ್ನಿಸಿದ್ದಾರೆ. ಸಿದ್ದು ವಿರುದ್ಧ ಲೋಕಾಯುಕ್ತದಲ್ಲಿ 63 ಕೇಸ್. hdk ಆರೋಪಕ್ಕೂ ಲಕ್ಷ್ಮಣ್ ಕೆಂಡಾಮಂಡಲ. ಕೇಂದ್ರ ಸಚಿವ hd kumaraswamy ಅವರು ಮೊನ್ನೆಯಷ್ಟೇ ಸುದ್ದಿಗೋಷ್ಠಿ ನಡೆಸಿ cm siddaramaiah ಅವರ ವಿರುದ್ಧ ಲೋಕಾಯುಕ್ತದಲ್ಲಿ 63 ಪ್ರಕರಣಗಳು ದಾಖಲಾಗಿವೆ ಎನ್ನುತ್ತಾರೆ. 2007ರಿಂದ 2022ರವರೆಗೆ siddaramaiah ಅವರ ವಿರುದ್ಧ ಇರುವ ಪ್ರಕರಣಗಳೆಂದರೆ ಮೇಕೆದಾಟು, ಪಿಸಿಎಂ, ರಸ್ತೆ ತಡೆ ಮುಂತಾದ ಪ್ರತಿಭಟನೆಗಳಿಗೆ ಸಂಬಂಧಿಸಿದ್ದವು. ಇದು ಪೊಲೀಸ್ ಮಹಾನಿರ್ದೇಶಕರು ನೀಡಿರುವ ದಾಖಲೆ ಅಂತೇಳಿ ಎಂ ಲಕ್ಷ್ಮಣ್ ಹೇಳಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗ ಕುಮಾರಸ್ವಾಮಿ ಅವರು ಅದ್ಯಾವ ಆಧಾರದ ಮೇಲೆ siddaramaiah ಮೇಲೆ ಲೋಕಾಯುಕ್ತದಲ್ಲಿ 63 ಕೇಸುಗಳಿವೆ ಅಂತೇಳಿದ್ರು. ತಮ್ಮ ಬುಡಕ್ಕೆ ಬಂದಾಗ ಕುಮಾರಸ್ವಾಮಿ ಬರೀ ಸುಳ್ಳುಗಳನ್ನ ಹೇಳ್ಕೊಂಡು ಎಸ್ಕೇಪ್ ಆಗೋ ಪ್ಲಾನ್ ಮಾಡ್ತಿದ್ದಾರಾ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ.
ಇತ್ತ ಕುಮಾರಸ್ವಾಮಿಯವರ ಸಹಿ ಪ್ರಕರಣದ ಬಗ್ಗೆ ಪ್ರತಿಕ್ರಿಯಿಸಿರುವ ರಾಜ್ಯ congress ಟ್ವೀಟ್ ಮಾಡಿ ಕುಮಾರಸ್ವಾಮಿಯವರನ್ನ ಕುಟುಕಿದೆ. ಸಾಂದರ್ಭಿಕ ಶಿಶು ಎಂದು ಹೇಳಿಕೊಂಡು ಭ್ರಷ್ಟಾಚಾರದ ಪಶುವಾಗಿರುವ ನವರಂಗಿ ಸ್ವಾಮಿಯವರು ರಾಜ್ಯವನ್ನ ತಿಂದು ತೆಗಿದ್ದರ ಪುರಾಣ ಹೇಳಿ ಮುಗಿಯಲಾರದಷ್ಟಿದೆ. ನನ್ನ ಸಹಿಯೇ ಅಲ್ಲ, ನಾನು ಸಹಿ ಹಾಕಿಯೇ ಇಲ್ಲ, ನಾನು ಸಹಿ ಹಾಕಿದ ನೆನಪೇ ಇಲ್ಲ ಎಂದು ಗಳಿಗೆಗೆಂದು ಸುಳ್ಳು ಹೇಳುವ HD Kumaraswamy ಅವರ ಲೂಟಿ ಪುರಾಣದ ವಿವರವನ್ನ ಪತ್ರಿಕೆಗಳು ಬರೆದಿವೆ. ಕುಮಾರಸ್ವಾಮಿ ಅವರು ತಾವು ಪ್ರಾಮಾಣಿಕ ಎಂದು ಬಿಂಬಿಸಲು ಮಾಧ್ಯಮಗಳ ಮುಂದೆ ಕಸರತ್ತು ನಡೆಸುವ ಬದಲು ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತನಿಖೆ ಎದುರಿಸಲಿ ಅಂತೇಳಿ ರಾಜ್ಯ congress ಕುಟುಕಿದೆ. ಇನ್ನ ಈ ಹಿಂದೆ BS ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದ ವೇಳೆ ಈಗಿನ ಶಾಸಕ TH Srivatsa ಸೇರಿದಂತೆ BJPಯ ನಾಲ್ವರು ಪ್ರಮುಖ ಕಾರ್ಯಕರ್ತರಿಗೆ ಮುಖ್ಯಮಂತ್ರಿ ವಿವೇಚನಾ ಕೋಟಾದಡಿ ನಿವೇಶನ ಹಂಚಿಕೆ ಮಾಡಲಾಗಿದೆ. ಇವರಿಗೆ ಯಾವ ಅರ್ಹತೆ ಆಧಾರದಲ್ಲಿ ನಿವೇಶನ ನೀಡಲಾಗಿದೆ ಎಂಬುದರ ಬಗ್ಗೆ ಕೂಡ ತನಿಖೆಯಾಗಬೇಕು ಅಂತೇಳಿ BJP ಮುಖಂಡರೇ ಮಾತನಾಡುತ್ತಿದ್ದಾರೆ ಎಂದು ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಕಿಡಿಕಾರಿದ್ದಾರೆ. ಹಾಗಾದ್ರೆ ಕಮಲದಳ ಪಕ್ಷಗಳ ನಾಯಕರು ಸತ್ಯ ಹರಿಶ್ಚಂದ್ರನ ಮಾಸ್ಟರ್ ಪೀಸ್ಗಳ? ಇವರ ಕಾಲದಲ್ಲಿ ಭ್ರಷ್ಟಾಚಾರವೇ ನಡೆದಿಲ್ವಾ? ಈಗ ವೈಟ್ನರ್ ವಿಚಾರ ಸೇರಿದಂತೆ ಕ್ಷಣಕ್ಕೊಂದು ಸುಳ್ಳು, ದಿನಕ್ಕೊಂದು ಕಟ್ಟುಕತೆಗಳನ್ನ ಕಟ್ಟುತ್ತಿರೋದರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.